ಶೇಕಡ ಅರವತ್ತು ಪರ್ಸೆಂಟ್ ನಾಮಫಲಕಗಳ ಒಂದು ಆದೇಶವನ್ನು ಕಡ್ಡಾಯಗೊಳಿಸಲೇಬೇಕು. ಕನ್ನಡ ಪರ ಸಂಘಟನೆಗಳ ಅನೇಕ ಹೋರಾಟಗಳನ್ನು ಮಾಡಿ ಏನು ರಾಜ್ಯದಾದ್ಯಂತ ಇರ್ತಕ್ಕಂಥ ಒಂದು ಏನು ಒಂದು ಹೋಟೆಲ್ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮಸೀದಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಶಾಪಿಂಗ್ ಮಾಲ್ ಆಗಿರ್ಬೋದು, ಇವೆಲ್ಲ ಕೂಡ ಒಂದು ಅವರದೇ ಆದಂತ ಒಂದು ಭಾಷೆಯಲ್ಲಿ ಕೂಡ ಅವರು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಅಧಿಕಾರಿಗಳೇ ಅದಕ್ಕೆ ನೇರವಾಗಿ ಜವಾಬ್ದಾರರಾಗ್ತಾರೆ, ಈ ಸರ್ಕಾರವೇ ಅದಕ್ಕೆ ನೇರ ಕಾರಣ ಆಗ್ತದೆ ಅಂತೇಳಿ ನಾವೆಲ್ಲ ಕೂಡ ಈ ಒಂದು ಕನ್ನಡ ಪರ ಸಂಘಟನೆಯವರು ಅದನ್ನ ಖಂಡಿಸ್ತಾ ಈ ದಿನ ನಾವು ಏನು ಹದಿಮೂರನೇ ತಾರೀಕು ಅಂತೇಳಿ ಸರ್ಕಾರ ಗಡುವು ಕೊಟ್ಟಿದೆ, ಆ ಒಂದು ಗಡುವು ಇದನ್ನ ಇವರ ಎಚ್ಚರಿಸೋದಕ್ಕೆ ನಾವು ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲ ಸಂಘಟನೆಗಳು ಎಲ್ಲ ಮುಖಂಡರೆಲ್ಲ ಸೇರಿ ನಾವು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಸರ್ಕಾರದ ಆದೇಶದಂತೆ ಅರವತ್ತು ಪರ್ಸೆಂಟ್ ಮಾತೃಭಾಷೆ ಮತ್ತು ನಲವತ್ತು ಪರ್ಸೆಂಟ್ ಇತರ ಭಾಷೆಯನ್ನು ಕಡ್ಡಾಯವಾಗಿ ಬಳಸುವಂತೆ ತಹಶೀಲ್ದಾರ್ ಹಾಗೂ ಪುರಸಭಾ ಮುಖ್ಯ ಅಧಿಕಾರಿಗಳಿಗೆ ಮನವಿ ಮಾಡಲಾಯಿತು.
ಆ ಮನವಿ ಪತ್ರದ ಒಂದು ಮುಖೇನ ಇವರು ಎಚ್ಚೆತ್ಕೊಂಡು ಏನು ಈ ನಾಮಫಲಕಗಳು ಇಂಗ್ಲೀಷಲ್ಲಿ, ಇನ್ನೊಂದರಲ್ಲಿ ಹಿಂದಿಯಲ್ಲಿ, ಬೇರೆ ಭಾಷೆಗಳಲ್ಲಿ ಹಾಕಿರ್ತಂಥವು ತೆರವು ಮಾಡಿಸಿಲ್ಲ ಅಂತ ಹೇಳಿದ್ರೆ ನಾವು ಹದಿಮೂರನೇ ತಾರೀಕಿಂದ ಇನ್ನು ಒಂದು ದಿವಸ ಮತ್ತೆ ಗಡುವು ಕೊಟ್ಟು ಎಲ್ಲ ಏನು ಯಾರು ಯಾರಾದ್ರೂ ನಾಮಫಲಕಗಳು ಬೇರೆ ಭಾಷೆಯಲ್ಲಿ ಹಾಕಿದ್ರೆ ಅದಕ್ಕೆ ಮಸಿ ಬಳಿಯುವಂತ ನಾವು ಕೆಲಸವನ್ನ ನಾವೆಲ್ಲ ಸಂಘಟನೆಯವರು ಒಟ್ಟುಗೂಡಿ ಮಾಡಿ ನಾವು ಕನ್ನಡವನ್ನು ಉಳಿಸಿ ಬೆಳೆಸುವಂತ ಕೆಲಸ. ಕನ್ನಡ ಪರ ಸಂಘಟನೆ.
ಎಚ್ಚರಿಕೆ ಕೊಟ್ಟು ಅದನ್ನೆಲ್ಲ ಈ ಈ ತಿಂಗಳ ಹದಿನೆಂಟನೇ ತಾರೀಕುವರೆಗೂ ಮತ್ತೆ ಹದಿಮೂರನೇ ತಾರೀಕುವರೆಗೂ ಸರ್ಕಾರ ಒಂದು ಗಡುವನ್ನು ಕೊಟ್ಟಿದೆ. ಆ ಗಡುವು ಗಡುವಿನೊಳಗಡೆ ಎಲ್ಲ ಬದಲಾ ಬದಲಾವಣೆ ಮಾಡಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಪತ್ರಕರ್ತರ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ. ಇಲ್ಲದಿದ್ದರೆ ಒಂದು ಕನ್ನಡ ಕನ್ನಡ ಒಕ್ಕೂಟ ಸಂಘದ ವತಿಯಿಂದ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಜೈ ಹಿಂದ್, ಜೈ ಕರ್ನಾಟಕ.